Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಕೆಆರ್ ಪೇಟೆ ಗ್ರಾಮ ದೇವತೆ ಶ್ರೀ ದೊಡ್ಡಕೇರಮ್ಮ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಶ್ರೀರಥದ ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಶಿಥಿಲವಾಗಿದ್ದ ಗ್ರಾಮದೇವತೆಯ ದೇವಾಲಯವನ್ನು ಕೆಡವಿಸಿ ವಾಸ್ತುಬದ್ಧವಾಗಿ ನೂತನವಾಗಿ ದೊಡ್ಡಕೇರಮ್ಮ ಶ್ರೀ ಲಕ್ಷ್ಮೀದೇವಿ ತಾಯಿಗೆ ಭವ್ಯವಾದ ಮಂದಿರವನ್ನು ನಿರ್ಮಿಸುವ ಮೂಲಕ ಕೆಆರ್ ಪೇಟೆ ಗ್ರಾಮಸ್ಥರು, ಇಡೀ ನಾಗರಿಕ ಸಮಾಜವೇ ಮೆಚ್ಚುವಂತಹ ಕೆಲಸ ಮಾಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದ ಸಚಿವರು, ದೇವರ ಸ್ಮರಣೆ ಹಾಗೂ ಪೂಜೆಯಿಂದ ಕಾಲಕಾಲಕ್ಕೆ ಮಳೆಯಾಗಿ, ಒಳ್ಳೆಯ ಬೆಳೆಯಾಗಿ, ಸಮಾಜದಲ್ಲಿ ಶಾಂತಿ, ಸುಭಿಕ್ಷೆ ಹಾಗೂ ನೆಮ್ಮದಿಯು ನೆಲಸಲಿ, ಅನ್ನದಾತರಾದ ರೈತರ ಬಾಳು ಬಂಗಾರವಾಗಲಿ ಎಂದು ಚಲುವರಾಯಸ್ವಾಮಿ ಶುಭ ಹಾರೈಸಿದರು. ಶಾಸಕ ಎಚ್.ಟಿ. ಮಂಜು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಹೃದಯಸ್ಪರ್ಶಿ ಅಭಿನಂದನೆಯನ್ನು ಸ್ವೀಕರಿಸಿದರು.
ಲೋಕಸಭಾ ಸದಸ್ಯರು ಈ ದೇವಸ್ಥಾನಕ್ಕೆ ಚಂದ್ರಣ್ಣವ್ರು ಹೇಳ್ತಿದ್ರು, ಯಾರು ಕೇಳಿದ್ರು ಇಲ್ಲ ಅಂದಿಲ್ಲ. ರಥೋತ್ಸವ, ರಥ, ಹೊಸ ರಥ ಮಾಡಲಿಕ್ಕೆ ಮತ್ತು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಭಾಳ ಜನ ಸಹಾಯ ಮಾಡೋರು ಮುಕ್ತ ಮನಸ್ಸಿನಿಂದ ಅಂತ. ದೇವರ ಶಕ್ತಿ ಇದ್ದಾಗ, ನಿಮ್ಮೆಲ್ಲರ ಮನಸ್ಸು ಚೆನ್ನಾಗಿದ್ದರೆ, ದೇವಸ್ಥಾನವನ್ನು ಒಗ್ಗಟ್ಟಾಗಿ ಮಾಡಬೇಕು ಅಂತ ಹೊರಟಾಗ ಬಹುಶಃ ಇಂಥ ಒಂದು ಒಳ್ಳೆಯ ಕಾರ್ಯಗಳು ಸಹಜವಾಗಿ ಆಗ್ತದೆ. ನಾನು ಅನೇಕ ಕಡೆ ಹೇಳ್ತೀನಿ, ಕಟ್ಟೋದಕ್ಕಿಂತ ಮೊದಲೇ ದುಡ್ಡು ಬೇಕು, ದುಡ್ಡು ಬೇಕು ಅಂದರೆ ಯಾರೂ ಕೊಡ್ಲಿಕ್ಕಿಲ್ಲಪ್ಪ. ನೀವೊಂದು 10 ಜನ ಮನ್ಸು ಮಾಡಿ 5 ರೂಪಾಯಿ ಹಾಕ್ತಿರೋ, 10 ರೂಪಾಯಿ ಹಾಕ್ತಿರೋ ಹಾಕಿ ಮಾಡಿದ್ರೆ ಅವಾಗ ಸಾರ್ವಜನಿಕರು ಸಹಾಯ ಮಾಡ್ತಾರೆ ಅಂತ. ಹಾಗಾಗಿ ದೇವಸ್ಥಾನದ ವಿಚಾರದಲ್ಲಿ ಸಾರ್ವಜನಿಕವಾಗಿ ಎಲ್ಲರೂ ಸಹ ಅವರ ಮನೆಯಲ್ಲಿ ಒಂದು ಹೆಚ್ಚು ನೋಡ್ತಾ ಇದ್ದೀವಿ, ಹೆಚ್ಚು ಗಮನ ಹರಿಸ್ತಾ ಇದ್ದೀವಿ. ಧಾರ್ಮಿಕವಾಗಿ ಎಲ್ಲರಿಗೂ ಒಂದು ದೇವರು ಮಾತ್ರ ಬಿಡಲ್ಲ. ಆದ್ರೆ ದೇವಸ್ಥಾನ ಕಟ್ಟೋದು KC Nanjundappa, Manju, Manju, Manju ಇಲ್ಲ ನನ್ನ ಮನೆಗೆ ಬಂದ. ಬಾರಯ್ಯ ಮಂಜು, ಏ ಮಂಜು, ಬಾರೋ ಬಾರೋ, ಆಯಿತು ಬಾರೋ, ಪರವಾಗಿಲ್ಲ. ಸೊ ಈ ರೀತಿ ದೇವಸ್ಥಾನವನ್ನು ಕಟ್ಟೋದು ಎಷ್ಟು ಮುಖ್ಯನೋ, ನಮ್ಮ ಮನುಷ್ಯನ ಶುದ್ಧಿ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಮನಸ್ಸನ್ನು ಶುದ್ಧಿ ಮಾಡೋದ್ರಿಂದ ಬರೀ ಸುತ್ತಮುತ್ತಲ ಜನ, ನಿಮ್ಮ ಸಂಸಾರದ ಜನ ಅಥವಾ ಗ್ರಾಮದ ಜನ ನೆಮ್ಮದಿಲಿರ್ತಾರೆ ಅಂತ ತಿಳ್ಕೊಬೇಡಿ, ನೀವು ನೆಮ್ಮದಿಲಿರ್ತೀರಿ. ಎಷ್ಟೇ ಪ್ರಬಲವಾಗಿದ್ರು ಒಬ್ಬರನ್ನ ಬೈದು ಒಬ್ಬರನ್ನ ಹೊಡೆದು ಮನೆಗೆ ಹೋದರೆ ನೀವು ನೆಮ್ಮದಿಲಿರಲ್ಲ. ಮನಸ್ಸು ಸ್ವಲ್ಪ ಒಂದು ದಿವಸ ಅಥವಾ ಒಂದು ಗಂಟೆ ಸಾಕಷ್ಟು ತಪ್ಪು ಮಾಡಿದ್ನೋ ಅಥವಾ ರೈಟ್ ಮಾಡಿದ್ನೋ, ಯಾಕೆ ಇವೆಲ್ಲ ಬೇಕಿತ್ತು ಈ ಸನ್ನಿವೇಶ ಅನಿಸುತ್ತೆ. ಅದೇ ನಿಮ್ಮ ಮನಸ್ಸು ಶಾಂತಿಯಿಂದಿದ್ದರೆ ನಿಮಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಸಿಗುತ್ತೆ, ಅವಾಗ ಬೇರೆಯವ್ರಿಗೂ ಒಳ್ಳೆಯದಾಗುತ್ತೆ. ಅದರಿಂದ ದೇವರನ್ನು ಪೂಜೆ ಮಾಡೋದು ಎಷ್ಟು ಮುಖ್ಯನೋ, ನಿಮ್ಮ ಮನಸ್ಸನ್ನು ನೆಮ್ಮದಿನಲ್ಲಿ ಶಾಂತಿಯಿಂದ ಸಮಾಧಾನವಾಗಿ ಸೆಲ್ಫ್ ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅದರಿಂದ ದೇವರನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಭಾವನೆ ಏನಿದೆ ಅದು ಸತ್ಯ, ಇಲ್ಲ ಅಂತಲ್ಲ. ಅದರ ಜೊತೆಗೆ ನಾವು ಬೆಳಗ್ಗೆ ಎದ್ದು ಮಾಡೋ ಕೆಲಸ ನಾಲ್ಕು ಜನಕ್ಕೆ ಒಳ್ಳೇದಾಗಲಪ್ಪ, ನಮ್ಮೂರಿಗೆ ಒಳ್ಳೇದಾಗಲಿ ಅನ್ನೋ ಆಲೋಚನೆ ಮಾಡ್ತಕ್ಕಂಥದ್ದು ಸಹ ಅಷ್ಟೇ ಮುಖ್ಯ. ಅವಾಗ ಮಾತ್ರ ಇಂಥ ದೇವಸ್ಥಾನ ಕಟ್ಟಿ ಪೂಜೆ ಮಾಡೋದಕ್ಕೆ ನಿಮಗೆ ಫಲ ಸಿಕ್ಕತ್ತೆ. ಅದು ಬಿಟ್ಟು ಮಾಡೋದು ಒಂದಾದರೆ, ನಮ್ಮ ಆಲೋಚನೆ ಬೇರೆ ಥರ ಆದರೆ ಅದರ ಉಪಯೋಗ ಒಳ್ಳೆಯದು ಆಗಲಿಕ್ಕೆ ಸಾಧ್ಯ ಇಲ್ಲ. ನಾನು ವಿಸಿಟ್ ಮಾಡ್ತೀನಿ ಅಂದೆ, ಆದರೆ ಮಹಾರಾಜರು ಬರ್ತಾರೆ ಅಂದಾಗ ಸ್ವಲ್ಪ ಕಾಯೋಣ ಅಂತೇಳಿ ನಾನು ವೇದಿಕೆಗೆ ಬಂದು ಈ ಎಲ್ಲ ಪ್ರಕ್ರಿಯೆನ ಮುಗಿಸ್ತು. ಬಹುಶಃ ಇನ್ನೂ ಲೇಟ್ ಆದರೆ ಅನಿವಾರ್ಯ ನನ್ನ ಕೈ ಮುಗಿದು ಹೋಗಬೇಕಾಗುತ್ತೆ. ನೋಡ್ತೀನಿ ಒಂದು 2 ನಿಮಿಷ. ಸೊ ದಯಮಾಡಿ ತಾವೆಲ್ಲರೂ ಸಹ ಈ ದೇವಸ್ಥಾನದ ಭಾಳ ಭಕ್ತಿಯಿಂದ ಪೂಜೆ ಮಾಡಿ ಇವತ್ತು ಲೋಕಾರ್ಪಣೆಗೆ ನೀವೆಲ್ಲರೂ ಸಹ.
ಸಮಾಜ ಸೇವಕರಾದ ಸ್ಟಾರ್ ಚಂದ್ರು, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ.ಡಿ. ಗಂಗಾಧರ್, ಮಾಜಿ ಶಾಸಕ ಕೆ.ಬಿ. ಚಂದ್ರಶೇಖರ, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿ.ಎಲ್. ದೇವರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿ. ನಾಗೇಂದ್ರಕುಮಾರ್, ಪುರಸಭೆ ಅಧ್ಯಕ್ಷೆ ಪಂಕಜ, ಉಪಾಧ್ಯಕ್ಷೆ ಸೌಭಾಗ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ರವೀಂದ್ರ ಬಾಬು, ಕಸಬಾ ಸೊಸೈಟಿ ಅಧ್ಯಕ್ಷ ಪುರುಷೋತ್ತಮ್, ಚಿನಕುರಳಿ ರಮೇಶ್, ಉದ್ಯಮಿ ಬಿ. ರಾಜಶೇಖರ್, ವಕೀಲ ಬಿ. ನಾಗೇಶ್, ಪುರಸಭೆ ಸದಸ್ಯರಾದ ಕೆ.ಎಸ್. ಪ್ರಮೋದ್, ಬಸ್ ಸಂತೋಷ್, ನಟರಾಜ್, ಮಹಾದೇವಿ, ಸುಗುಣ, ಕೆ.ಸಿ. ಮಂಜುನಾಥ್, ಗ್ರಾಮದ ಯಜಮಾನರಾದ ಹೆಗ್ಗಡಿ ಕೃಷ್ಣೇಗೌಡ, ಪಟೇಲ್ ಚಂದ್ರಣ್ಣ, ಪುರಸಭೆ ಮಾಜಿ ಅಧ್ಯಕ್ಷ ಚಂದ್ರೇಗೌಡ, ಕೆ.ಸಿ. ವಾಸು, ಉದ್ಯಮಿ ಎಚ್.ಎಂ.ಸಿ. ಚಂದ್ರಶೇಖರ್ ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಅಶೋಕ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ, ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ, ಗ್ರಾಮದ ಮುಖಂಡರಾದ ಪಟೇಲ್ ಚಂದ್ರಣ್ಣ, ಹೆಗ್ಗಡಿ ಕೃಷ್ಣೇಗೌಡ ಅವರನ್ನು ಸಚಿವ ಚಲುವರಾಯಸ್ವಾಮಿ ಅವರು ಸನ್ಮಾನಿಸಿ ಗೌರವಿಸಿದರು.